ಬಂಧುಗಳೇ, Dharmasthala PSI kishore ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಿಶೋರ್ ಪತ್ನಿ ವರ್ಷ ಅವರ ತಾಯಿ ನನ್ನ ಜೊತೆಗಿದ್ದಾರೆ. ಇವರನ್ನು ಯಾಕೆ ಮಾತಾಡ್ಸ್ತಿದ್ದೀನಿ ಅಂದ್ರೆ, ಒಬ್ಬಳೇ ಮಗಳು, ಬಹಳ ಕಷ್ಟಪಟ್ಟು ಬೇಕಾದಷ್ಟು ಹಣವನ್ನು ಕೊಟ್ಟು ಮದುವೆ ಮಾಡಿದ್ರು. ಅದಾದ ಬಳಿಕ ಮಗಳು ಅನುಭವಿಸ್ತಿರುವಂಥ ಹಿಂಸೆಯನ್ನ ಇವ್ರಿಗೆ ತಾಳೋದಕ್ಕೆ ಸಾಧ್ಯ ಆಗಿಲ್ಲ. ಇವರು ಅದೇ ಹಿಂಸೆ, ಅದೇ ಸಂಕಟವನ್ನ ಅನುಭವಿಸಿದ್ದಾರೆ. ಸ್ವತಃ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ನಿಮ್ಮ ಮಗಳನ್ನ ಮಾತಾಡಿಸ್ದೆ, ಸಾಕಷ್ಟು ವಿಚಾರ ಎಲ್ಲವನ್ನು ಕೂಡ ಹೇಳ್ತಾ ಇದ್ರು. ನಾನು ಹಂತ ಹಂತವಾಗಿ ಕೇಳ್ತಾ ಹೋಗ್ತೀನಿ. ನಿಮ್ಗೆ ಅಂದ್ರೆ ಮಗಳಿಗೆ ಮದುವೆ ಮಾಡೋ ಸಂದರ್ಭದಲ್ಲಿ ಕಿಶೋರ್ ಬಗ್ಗೆ ಯಾರು ಹೇಳಿದ್ದು? ನೀವು ಆರಂಭದಲ್ಲಿ ಏನ್ ಅನ್ಕೊಂಡಿದ್ರಿ? ಬಾರಿ ಒಳ್ಳೆ ಹುಡುಗನ ಅಂತ ಯಾವ ರೀತಿ ಯೋಚನೆ ಮಾಡಿದ್ರಿ?
ಸರ್, ಒಳ್ಳೆ ಹುಡುಗ, ಒಳ್ಳೆ ಅಧಿಕಾರಿ, ವಿದ್ಯಾವಂತ ಅಂತ ನಾವು ಕೊಟ್ಟಿದ್ದು ಸರ್. ನಾವು ಇನ್ಯಾವುದೂ ಇದು ನೋಡಿಲ್ಲ, ಮುಂದೆ ಹಿಂದೆ ಅದ್ರದ್ದೆಲ್ಲ ನಮಗಲ್ಲ. ಒಳ್ಳೆ ಹುಡುಗ, ವಿದ್ಯಾವಂತ, ಒಳ್ಳೆ ಅಧಿಕಾರದಲ್ಲಿರೋರು, ಅವನಿಗೆ ಒಳ್ಳೆ ಒಂದು ಗೌರವಾನ್ವಿತ ಅಂತ ಕೊಟ್ಟಿದ್ದು ನಾವು.
ಗೌರ್ಮೆಂಟ್ ಜಾಬ್.
ಅದಕ್ಕೋಸ್ಕರ ನಾವು ಕೊಟ್ಟಿದ್ದು. ರೆಸ್ಪೆಕ್ಟ್ ಇರುತ್ತೆ ಅವನಿಗೊಂದು, ಅದೊಂದೇ ನಾವು ಇದರಿಂದ ಕೊಟ್ಟಿದ್ದು. ಕೆಲಸದಲ್ಲಿರೋ ರೆಸ್ಪೆಕ್ಟ್ಫುಲ್ಲಾಗಿರ್ತಾರೆ ಹುಡುಗರು, ಆಮೇಲೆ ವಿದ್ಯೆಯಿಂದ ಹೋಗಿರೋನು ಅಂತ ಕೊಟ್ಟಿದ್ದು ನಾನು.
ಈ ಮದುವೆ ಮಾಡ್ಕೊಳ್ಳೋ ಟೈಮ್ನಲ್ಲೇ ಏನಾದರೂ ವರದಕ್ಷಿಣೆ ಕೇಳಿದ್ರ? ಇಂತಿಷ್ಟೇ ದುಡ್ಡು ಕೊಡಬೇಕು, ಇಂತಿಷ್ಟೇ ಚಿನ್ನ ಬೆಳ್ಳಿ ಆ ರೀತಿಯಾಗಿ?
ಸರ್, ದೀಪಶಾಸ್ತ್ರದವರೆಗೂ ಅವ್ರು ಕೇಳಲಿಲ್ಲ, ಏನು ಬೇಡ, ಇದು ಒಂದು ಬ್ರೋಕರ್ ತೋರಿಸಿದ್ದು. ಅವ್ರು ದೀಪಶಾಸ್ತ್ರದವರೆಗೂ ಕೇಳಲಿಲ್ಲ ಸರ್. ದೀಪಶಾಸ್ತ್ರ ದಿನ ಇನ್ನೇನೆಲ್ಲ ರೆಡಿಯಾಗಿದೆ ಮನೆ, ಬಂದರು ಬ್ರೋಕರ್ ಇಬ್ಬರು ಬಂದರು. ಸರ್ ನೋಡಿ ಮೇಡಮ್, ಕಾರೇನೋ ಕೇಳಿಸ್ತಾ ಇದರಲ್ಲಿ ಚಾನ್ಸಸ್ ಇದೆ ಅಂತ ನನಗೆ ಕಾಲ್ ಹಾಕಿದ್ರು ಸರ್. ಅವತ್ತೇ ಹೊರಟ್ವಿ ಕೂತ್ಕೊಳ್ಳೋಕ್ಕೆ, ಏನು ಮಾತುಕತೆಗೆ. ಅವತ್ತು ಅವರಪ್ಪ ಅವಾಯ್ಡ್ ಮಾಡಿಬಿಟ್ರು. ಇಲ್ಲ ಮೇಡಮ್, ಯಾರು ಹೇಳಿದ್ದು ಅಂತ. ಅದು ಪಾಪ ಇವರು ಯಾರು ಬ್ರೋಕರ್ಸು ಇದನ್ನು ಹಾಕಿದ್ರು, ಏನದು ಕಾಲ್ ಹಾಕಿದ್ರು. ಅವತ್ತೂ ಯಪ್ಪ ಅವಾಯ್ಡ್ ಮಾಡಿಬಿಟ್ಟು, ಇಲ್ಲ ಇಲ್ಲ ಇಲ್ಲ, ನಾವು ಯಾವ ಇದು ಡೌರಿ ಅನ್ನೋರಿಗೆ ಕೊಡಲ್ಲ ಅಂತ ನಾವು ಮೊದಲೇ ಫಿಕ್ಸ್ ಆಗಿದ್ವಿ ಸರ್. ಒಬ್ಬಳೇ ಮಗಳು ಅಂದರೆ ಇವರು ಈ ಥರ ಯಾರೇ ಆಗಲಿ ಆಸೆ ಬಿದ್ದೇ ಬರ್ತಾರೆ ಅನ್ನೋದು ನಮ್ಗೆ ಗೊತ್ತಿತ್ತು. ಒಬ್ಬಳೇ ಮಗಳು ಅಂದರೆ ಈ ಡೌರಿಗೋಸ್ಕರನೇ ಬರ್ತಾರೆ ಅಂತ, ಅದರಿಂದ ನಾವು ಫಿಕ್ಸ್ ಆಗಿದ್ವಿ ಕೊಡಬಾರ್ದು ಅಂತ. ಆದರೆ ಇವರು ಇವು ಯಪ್ಪಂಗೆ ಗೊತ್ತಿತ್ತಲ್ಲ, ಅದರಿಂದ ನೀನು ಕೊಡಲ್ಲ ನನ್ನ ಮಗನ್ನ ಅಂದ್ಬಿಟ್ಟು, ಮಗಳನ್ನ ಕೊಡಲ್ಲ ಅಂದ್ಬಿಟ್ಟು, ಆದರೆ ಇಲ್ಲ ನಾವೇನು ಕೇಳಲ್ಲ ಅಂದ್ಬಿಟ್ಟು ಅವತ್ತು ಅಂದ್ಬಿಟ್ರು ದೀಪಶಾಸ್ತ್ರ ದಿನ. ದೀಪಶಾಸ್ತ್ರ ಆದಮೇಲೆ ಎಂಗೇಜ್ಮೆಂಟು ಆಗಿ ಮುಗಿದಾದ್ಮೇಲೆ ಬಂದರು ಹುಡುಗ ಅವನು ಇದು ಇನ್ಸ್ಪೆಕ್ಟರ್ ಡ್ರೆಸ್ಸಲ್ಲೇ ಬಂದುಬಿಟ್ರು ಮನೆಗೆ. ಬಂದು ನನ್ನ ಮಗಳ ಹತ್ರ ಮಾತು ನಿಲ್ಲಿಸ್ಬಿಟ್ರು 1 ವೀಕು. ಇವಳು ಬೇಜಾರು ಮಾಡ್ಕೊಂಡ್ಳು. ನಾ ತುಂಬ ಅವಳು ಮರ್ಯಾದೆಯಿಂದ ಮನೆ ಒಳಗೆ ಸಾಕಿ ಎಷ್ಟು ಮುದ್ದಾಗಿ ಸಾಕಿದ್ವಿ ನಾವು. ಒಂದು ಸರ್ ಈಚೆಗೆ ಹೋಗಿಲ್ಲ ಅವಳು ಒಂದಿನ. ಯಾವ ಥರ ಸಾಕಿದ್ವಿ ಗೊತ್ತಾ ಸರ್? ಇವಳೆ ಬೀದಿಗೆ ತಂದು ನಿಲ್ಲಿಸ್ಬಿಟ್ಟ ಅವನು. ಅದು ಹೇಳೋಕ್ಕಾಗಲ್ಲ. ಈ ಥರ ನಮ್ಮ ಕತೆ ಅದು ಈ ಥರ ಮಾಡಿ ನಿಲ್ಲಿಸ್ಬಿಟ್ಟ ಸರ್ ಅವನು. ಅಯ್ಯೋ, ಹೊಡೆದಿರೋ ಮುಖ ನೋಡೋಕೆ ನನ್ನ ಹೊಟ್ಟೆ ಉರಿ ಇವತ್ತು. ಅಯ್ಯೋ ಸರ್, ನಾನು ಹೋಗ್ತೀನಿ, ನನ್ನ ಮಗಳನ್ನ ನಾನು 2 ದಿನಕ್ಕೆ ಮುಗಿಸ್ಬಿಡ್ತಿದ್ದೆ ಸರ್. ಅಟ್ಲೀಸ್ಟ್ ಹೇಳಿದ್ರೆ ನಾನೇ ಕರ್ಕೊಂಬರ್ತಿರ್ಲಿಲ್ಲ ಸರ್. ಈ ಥರ ಅವ್ನು ಏನು ಸರ್ ಅಧಿಕಾರ ಐತೆ ನನ್ನ ಮಗಳಿಗೆ ಹೊಡಿಯೋಕ್ಕೆ? ಅವಳು ಅಂಥ ತಪ್ಪು ಏನು ಮಾಡಿಬಿಟ್ಟಿಲ್ಲ ಸರ್. ಅವರಪ್ಪ ಅಂತಾನೆ, ನಿಮ್ಮಮ್ಮ ಕುಡಿಯಲ್ವೇನಮ್ಮ, ನಿಮ್ಮಮ್ಮ ಕುಡಿಯಲ್ವೇನಮ್ಮ ಅಂತ ಕೇಳ್ತೇನೆ ಸರ್. ನಿಮ್ಮಮ್ಮ ನಾವು ಹೆಂಗೆ ಬದುಕಿದ್ದೀವಿ ಸರ್? ನಮ್ಮ ಬಾಳು ಯಾವ ಥರ ನೋಡಿಲ್ಲ ಅವರು.
ಆ ಮಗುನ ಇಲ್ಲಿ ಥರ ಕ್ವಶನ್ ಕೇಳ್ತಾರೆ ಸರ್. ದುಡ್ಡು ಕಾಸು ಅವೆಲ್ಲ ಬೇರೆ ಸರ್, ದುಡ್ಡು ಕಾಸು ಎಲ್ಲ ಬೇರೆ, ಅವೆಲ್ಲ ಪಕ್ಕಕ್ಕಿಡಿ, ಮಗು ಜೀವ ಮುಖ್ಯ ಅಲ್ವಾ ಸರ್? ಹೊಡೆದೇ ರೈಟ್ಸ್ ಇವ್ರಿಗೆ ಯಾರು ಸರ್ ಕೊಟ್ಟರು? ಒಂದು ಮಗು ಕೈ ಮೈ ಮೇಲೆ ಹೊಡೆಯೋಂಥ ರೈಟ್ಸ್ ಇದೆಯಾ ಸರ್ ಯಾರಿಗಾರು? ಇವತ್ತೊಂದು ಸ್ಕೂಲ್ ಮಕ್ಕಳಿಗೆ ತಂದೆ ತಾಯಿ ಹೊಡೆಯೋಂಗಿಲ್ಲ.
ಅಲ್ಲ, ನಾನು ಏನು ಕೊಟ್ರಿ ಏನು ಕೊಟ್ರಿ ಅಂತ ಮತ್ತೆ ಮತ್ತೆ ಕೇಳೋಕ್ಕೆ ಕಾರಣ, ಅವರು SI government ಜಾಬ್ನಲ್ಲಿರೋ ವ್ಯಕ್ತಿ, ಓರ್ವ ಅಧಿಕಾರಿ, ಅಷ್ಟೆಲ್ಲ ಆದರೂ ವರದಕ್ಷಿಣೆ ತಗೊಂಡ್ರಾ ಅನ್ನೋ ಕಾರಣಕ್ಕೆ ನಾನು ಅದನ್ನು ಮತ್ತೆ ಮತ್ತೆ ಕೇಳ್ತಾ ಇರೋದು.
ಸರ್ ಕಾರ್ ಕೇಳಿದ್ರು, ಇನ್ಸ್ಪೆಕ್ಟರ್ ಡ್ರೆಸ್ಸಲ್ಲೇ ಬಂದ್ಬಿಟ್ರು. ಈಯಪ್ಪ ನಾವು ಇನ್ಸ್ಪೆಕ್ಟರ್ ಡ್ರೆಸ್ ನೋಡ್ಬಿಟ್ರೆ ಎದುರ್ಕೊಂಡ್ಬಿಡ್ತೀವಿ ಅನ್ನಂಗೆ ಈ ಅವರಪ್ಪ ನಾಟಕ ಫುಲ್ಲು, ಈ ಗುಬ್ಬಿ ವೀರಣ್ಣನ ನಾಟಕ ಕರ್ಕೊಂಬಂದ್ಬಿಟ್ರು ಸರ್. ಅಪ್ಪನ PSI ಡ್ರೆಸ್ಸಲ್ಲಿ ನಾನು ನಡ್ಕೊಳ್ಳಿ. ಅವತ್ತು ನನ್ನ ಮಗಳ ಹತ್ರ ಮಾತಾಡಲಿಲ್ಲ ಸರ್. ಅವಳು ನಾಲ್ಕು ಕೂರಿಸ್ಬಿಟ್ಟು ನಾಟಕ ಆಡ್ಬಿಟ್ಟು ಇನ್ಸ್ಪೆಕ್ಟರ್, ನಾನು ಯಾಕೆ ಸರ್ ಇನ್ಸ್ಪೆಕ್ಟರ್ ಡ್ರೆಸ್ಸಲ್ಲಿ ಎದುರ್ಕೊಳ್ಳಿ? ಇದು ಬಂದರು, ನಾನು ಹಂಗೆ ಕ್ಲೀನಾಗಿ ಮಾತಾಡಿದೆ. ಏನಪ್ಪ ಏನು ಅಂತ ಕೇಳಿದೆ. ಹಿಂಗೆ ಈ ಮುಖ ಸಿಂಡ್ರಿಸ್ಕೊಂಡು ಅದಕ್ಕೆ ನಗ್ನಗ್ತಾ ಇಲ್ಲ ಸರ್. ಕೇಳಿದ್ರು ನಮ್ಮ ಮನೆಯವರು ಪಾಪ ಏನೋ ಸುಮ್ಮನೆ ಸೈಲೆಂಟಾಗೇ ಇದ್ದರು. ಆಮೇಲೆ ಇವಳ ಹತ್ರ ಮಾತಾಡಲಿಲ್ಲ, ಇವಳು ಬೇಜಾರು ಮಾಡ್ಕೊಂಡು ಎಂಗೇಜ್ಮೆಂಟ್ ಆದ್ರೆ ರೆಸ್ಪೆಕ್ಟ್ ಹೊಟ್ಟೋಗ್ಬಿಡುತ್ತೆ. ಅವತ್ತು ನಿಲ್ಸಿ ಎಷ್ಟೋ ಮಾತಾಡಿ ಹೇಳಿದ್ವಿ, ಬೇಡಮ್ಮ ಇವತ್ತು ಕೇಳ್ದವ್ ನಾಳೆ ನಿನ್ನ ಜೀವನ ಬಿಡ್ತಾನೋ ಏನೋ ಅಂತ. ಇಲ್ಲ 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 ಅಮ್ಮ, ನಾನು ಇವತ್ತು ಮರ್ಯಾದೆ ಕಳ್ಕೊಂಬಿಟ್ಟು ನಾನು ಇಷ್ಟು ಮರ್ಯಾದೆಯಾಗಿ ಬಾಳದೆ ತಿರ್ಗಾ ಹಾಳಾಗೋಗ್ಬಿಡುತ್ತೆ, ಇವಳು ಹಿಂಗೆ ಮಾಡಿದ್ದು ಸರ್ ನಮ್ಮನ್ನ. ಹಂಗಾಗಿ ಆವಾಗ ಇನ್ನೇನು ಮಾಡೋದು ಅಂತ ಅರೆ ಅದೊಂದು ಕಾರಲ್ವಾ ಅಂತ ಇದು ಮಾಡ್ಬಿಟ್ಟು ಅವತ್ತೇನು ಮಾಡಿದ್ದಾರೆ, ಇದು ನಮ್ಮ ಮನೆಯವ್ರನ್ನ ಕರೆಸ್ಬಿಟ್ಟು ಏನದು ಶೆಡ್ಡು ರೆಂಟ್ಗೆ ಶೆಡ್ ಕಟ್ತಾರೆ ಗೊತ್ತಾ ಸರ್, ಜಾಗ ಅದ್ರ ಮೇಲೆ ಶೆಡ್ ಕಟ್ಟೋದು, ನೀವು ಬಾಡಿಗೆ ಬರೋದು ನೀವು ತಗೊಳ್ಳೋ, ಅದನ್ನು ಇದು ಮಾಡಿದ್ದಾರೆ.
ಗೊತ್ತಾಯ್ತು.
ನಮ್ಮನ್ನು ಡಿಮಾಂಡ್ ಇಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಇವಳಿಗೆ ಗೊತ್ತದು. ಅದನ್ನು ನಮ್ಮ ಮನೆಯವ್ರು ಅಲ್ಲೇ ಹೇಳೋದಂತ ಇದೆಲ್ಲ ನಾನು ಮಾಡೋಕ್ಕಾಗಲ್ಲ, ಇವ್ರು ಅವನೇ ಕೇಳಿರೋದು ಕಿಶೋರ್ ಅದನ್ನು ಅವನೇ ಕೇಳಿರೋದು.
ಅಂದ್ರೆ ಇದನ್ನೆಲ್ಲ ನೋಡಿದ್ರೆ ನನ್ಗೆ ಅನಿಸ್ತಾ ಇರೋದು, ಅಂದ್ರೆ ನಿಮ್ಮನೇಲಿ ಸ್ವಲ್ಪ ಚೆನ್ನಾಗಿದ್ದೀರಿ, ಒಬ್ಳೆ ಮಗಳು, ಬೇಕಾದಷ್ಟು ದುಡ್ಡು ಬರುತ್ತೆ, ಇದನ್ನ ತಲೆಯಲ್ಲಿ ಇಟ್ಕೊಂಡೇ ಆಗಿರೋದು.
ಹಾಂ, ಒಬ್ಬಳೇ ಮಗಳು. ಹಾಂ ಹಾಂ ಹೌದು, 100% ಇವನ್ ಮದುವೆ ಪ್ರೀತಿ ವಿಶ್ವಾಸ ಏನು, ದುಡ್ಡಿನ ದಾಹ, ಲೋಭಿ, ದುಡ್ಡಿನ ದಾಹ.
ಅಂದ್ರೆ ನೀವು ಯಾವ್ದು ಆಗ್ಬಾರ್ದು ಅನ್ಕೊಂಡಿದ್ರೆ ಅದೇ ಆಯ್ತು ಇಲ್ಲಿ.
ಹಾಂ, ನಾವು ಅಂದ್ಕೊಂಡಿದ್ದೇನೋ ದೇವ್ರು ನಮ್ಗೆ ಅದನ್ನೇ ಒದಗಿಸ್ಬಿಟ್ಟ. ದೇವ್ರು ನಾ ಅಷ್ಟು ದೇವ್ರನ್ನ ಕೇಳ್ಕೊಂಡೆ, ಆ ದೇವ್ರು ಈ ಥರ ನನಗೆ ಸಿಗಿಸ್ಬಿಟ್ಟ. ನೋಡೋಕೆ ಸುರುದ್ರೂಪಿ ಅಷ್ಟೇ, ಒಳಗಡೆ ಅದು ಹೇಳೋಕ್ಕಾಗಲ್ಲ. ಅವಯಪ್ಪ ಅವಯಮ್ಮ ಬರೀ ನನ್ನ ಮಗ ಸುಂದರ, ನನ್ನ ಮಗ ಸುಂದರ ಅಂತೇಳಂತೆ. ಏನು ಸುಂದರ ಅಂದರೆ ಒಳಗಡೆ ಈ ಥರ ಕೆಟ್ಟ ಮನಸ್ಸಿಟ್ಕೊಂಡು.
ಹೆಚ್ಚು ಕಡಿಮೆ ನನ್ನ ಪ್ರಕಾರ 1.5 ಕೋಟಿ ಹತ್ತತ್ರ ಖರ್ಚು ಮಾಡಿ ಮದುವೆ ಮಾಡ್ಕೊಟ್ಟಿದ್ರು.
ಜಾಸ್ತಿ ಆಗಿದೆ ಸರ್. ಈಗ ಒಡವೆನೇ ಲೆಕ್ಕ ಹಾಕೊಳ್ಳಿ, 1 kg gold ಅಂದರೆ ಎಷ್ಟು ರೇಟ್ ಇದೆ ಇವತ್ತು? ಆ ಕಾರು ಎಷ್ಟು ರೇಟ್ ಇದೆ? ಇದು ಮಾಡಿದ ಹೆಂಗೆ ಆ ದೀಪಶಾಸ್ತ್ರನ ಏನು ಗ್ರ್ಯಾಂಡಾಗಿ, ಎಂಗೇಜ್ಮೆಂಟ್ಗಿಂತ ಗ್ರ್ಯಾಂಡಾಗಿ ಮಾಡಿದ್ದೀವಿ ದೀಪಶಾಸ್ತ್ರನ. ಎಂಗೇಜ್ಮೆಂಟು CK ಪ್ಯಾಲೇಸಲ್ಲಿ ಮಾಡಿದ್ದೀವಿ, ಅದಕ್ಕೆ 10 ಲಕ್ಷ ಖರ್ಚು ಮಾಡಿದ್ದೀವಿ. 10 ಲಕ್ಷ ಎಂಗೇಜ್ಮೆಂಟ್ಗೆ.
ನಿಮ್ಗೆ ಯಾವಾಗ ಫಸ್ಟ್ ಗೊತ್ತಾಗಿದ್ದು ಮಗಳಿಗೇನೋ ಹಿಂಸೆ ಆಗ್ತಿದೆ?
ಸರ್ ನಂಗೆ ಡೇ 1ಇಂದ ಇಂಟು ಗೊತ್ತಾಯಿತು ನನಗೆ. ಡೇ 1ಇಂದ ಇವಳು ಬಿಟ್ಕೊಡ್ಲಿಲ್ಲ.
ಒಂದು ದಿನ ಕಿಶೋರ್ ಹಿಂಗೆ ಅಂತ ದೇವರಾಣೆ ಹೇಳಿಲ್ಲ ಸರ್. ಅವರೇ ಆಗಿ ಅವರೇ ಪ್ರಚಾರ ಮಾಡ್ತಾವ್ರೆ ಸರ್. ಇವತ್ತು ದೇವ್ರ ಸತ್ವಾಗ್ಲೂ ನೀವು ಎಲ್ಲಿ ಕರ್ಕೊಂಡೋಗಿ ನನ್ನ ಹೇಳಿದ್ರು ನಾನು ಹೇಳ್ತೀನಿ ಸರ್, ಈ ಹುಡುಗಿ ಮಾತ್ರ ಹೇಳಿಲ್ಲ. ಕಿಶೋರ್ ಒಳ್ಳೆಯವರಮ್ಮ, ಕಿಶೋರ್ ಒಳ್ಳೆಯವರಮ್ಮ ಅಂತ ಹೇಳ್ಕೊಳ್ಳೋಳು ಅಷ್ಟೇ. ಯಾಕೆ ಅಂದರೆ ಅಲ್ಲಿ ಗೂತ ಬೀಳ್ತಿತ್ತು ಚೆನ್ನಾಗಿ, ಹೇಳಿದ್ರೆ ಕೊಡ್ತಾನೆ ಅಂತ ಗೊತ್ತಾಗ್ಬಿಡ್ತು ಇವಳಿಗೆ. ನನಗೆ ಮಾತ್ರ ಇವಳು ಯಾವ ಥರ ಹೇಳಿದ್ರು, ಈಗ ಮಕ್ಕಳು ಹೆಂಗೆ ಬದುಕ್ತಾವ್ರೆ, ಒಂದಿನ ಹೋಗಿದ್ದೀನಿ ಮಾತಾಡಿಸ್ಲಿಲ್ಲ. ಮಗಳನ್ನ ಕರ್ಕೊಂಡೋಗಿ ಯಾರೇ ಆಗಲಿ ತಾಯಿ ಮನೆ ಗಂಡನ ಮನೇಲಿ ಅವಳು Dharmasthala ನೇ ನೋಡಿಲ್ಲ, ಬಸ್ಸಲ್ಲಿ ಕಳಿಸು ಅಂದ್ಬಿಟ್ರು. ರಾತ್ರಿ ಎಲ್ಲ ಗಲಾಟೆ, ನನ್ನ ಮಗಳು ಅಳೋದು, ಇಲ್ಲಿ ಬಂದರೆ ಕರಿಯೋದು. ಆ ಅಣ್ಣಂಗೂ ಹೇಳಿದ್ದೀನಿ, ಅಣ್ಣ ಏನಣ್ಣ ಹಿಂಗೆ ಮಾಡ್ತಾವ್ರೆ, ಈ ಥರ ಅಳಿಸ್ತಾವ್ರೆ, ಏನು ಕಣ ಇದು ಏನು ಅಂತ ಕೆಟ್ಟ ಬಿಟ್ಟ. ಒಂದಿನ ವಿಡಿಯೋ ಕಾಲಲ್ಲಿ ಮಾತಾಡ್ತಾವಳೆ, ಕೆಟ್ಟದಾಗಿ ವಾಕ್ಷ ಅಪ್ಪಂದು ಕಿಶೋರ್ದು, ಕೆಟ್ಟ ಕೆಟ್ಟ ಭಾಷೆ, ಯಾಕೆ ಮ್ಯೂಟ್ ಮಾಡ್ತೀಯಾ ಅಂತಾರೆ. ಇವಳೆಲ್ಲ ಸಹಿಸ್ಬಿಟ್ಟಿದ್ದಾಳೆ, ಅದೆಲ್ಲ ಸಹಿಸ್ಕೊಂಡು ಏನಕ್ಕೆ ಹಂಗೆ ಬಾಳದ್ಲು ಅಂತ ನಮ್ಗೆ ಗೊತ್ತಿಲ್ಲ. ಈ ಕಾಲದ ಹೆಣ್ಮಕ್ಳು ಯಾರೂ ಹಿಂಗೆ ಬಾಳಲ್ಲ ಸರ್, ನಾನು ಹೇಳ್ತಾ ಇದ್ದೀನಲ್ಲ. ಈ ಕಾಲದ ಹೆಣ್ಮಕ್ಳು ಎಲ್ಲೂ ನಾನೇ ನೋಡಿಲ್ಲ ಇವಳನ್ನ, ನಾನು ಹೇಳ್ತಾ ಇದ್ದೀನಿ. ಇನ್ನು 100 ಕಾಲ ಶತಮಾನದಲ್ಲಿ ಎಲ್ಲೋ ಹೆಣ್ಮಕ್ಳು ಇದ್ದವಳು ಇವಳು.
ನಿಮ್ ಜೊತೆ ವರ್ತನೆ ಹೇಗಿತ್ತು ನಿಮ್ಮ ಅಳಿಯಂದು?
ಅಯ್ಯೋ ಅಳಿಯನ ಬಿಡಿ ಸರ್, ಅವರು ಒಂದು ದಿನ ನನ್ನ ಹತ್ರ ಮಾತೇ ಆಡಲಿಲ್ಲ. ಹೋದೆ ಒಂದಿನ ಮುಖ ತಿರುಗಿಸ್ಕೊಂಡು ಒಂಥರ ನಾನು ಭಿಕ್ಷುಕ್ಕೆ ಬಂದಿರಂಗೆ ಅವ್ರ ಮನೆಗೆ. ನಾನು ನಮ್ಮ ಮನೆಯವರು ಅವ್ರ ಮನೆಗೆ ಭಿಕ್ಷುಕ್ಕೆ ಬಂದಂಗೆ. ನಾನೇ ಎಲ್ಲ ತೊಗೊಂಡೋಗಿದ್ದೀನಿ ಸಾರ್. ಅವ್ರ ಮನೆ ಅನ್ನ ಅಕ್ಕಿ ಒಂದು ಕಾಳು ನನ್ನ ಮೇಲೆ ಋಣ ಇಲ್ಲ, ಅನ್ನ ತಿಂದಿರೋದು ನಾನು. ನೀವು ನಂಬ್ತೀರಾ ನಂಬಲ್ವೋ, ಒಂದೇ ಒಂದು ಅಕ್ಕಿ ಕಾಳು ಕಿಶೋರ್ದು ನನ್ನ ಮೇಲೆ ಋಣ ಇಲ್ಲ ತಿಂದಿರೋದು, ಮುಷ್ಟಿ ಅನ್ನ. ನಾನೇ ಎಲ್ಲ ತೊಗೊಂಡೋಗಿದ್ದೀನಿ, ಕಾರ್ ಕಾರ್ ತುಂಬ್ಕೊಂಡೋಗಿದ್ದೀನಿ. ನನ್ನ ಸಮಸ್ಯೆ ಏನು ಇವಾಗ ದುಡ್ಡು ಮೊನ್ನೆ ಒಬ್ಬರಾಗಿ ಹೇಳ್ಬಿಟ್ರು, ದುಡ್ಡು ದುಡ್ಡು ಬೇಕಂತೆ.
ಏನ್ ಸಮಸ್ಯೆ ನೀವು ಅರ್ಥ ಮಾಡ್ಕೊಂಡಂಗ ಆ ಮನುಷ್ಯಂದು? ದುಡ್ಡು ದುಡ್ಡು ಬೇಕು.
ಹಾಂ, ಎಲ್ಲಿಂದ ತರ್ತಾರೆ ಸರ್? ತಿಂಗಳು ತಿಂಗಳು ದುಡ್ಡು ಯಾಕೆ ಕೊಡಬೇಕು? ನಿನಗೆ ಮದುವೆ ಮಾಡಿಕೊಟ್ರೆ ನಿನ್ನ ಹೆಂಡ್ತಿನ ಸಾಕಕ್ಕಲ್ವ ಸರ್? ನಿನ್ನ ಹೆಂಡ್ತಿ ನೀನು ಸಾಕಬೇಕು. ಆವಾಗ ಇವತ್ತು ನಾನು ಇಷ್ಟಿಷ್ಟು ಕೊಟ್ಕೊಂಡು ಹೋದರೆ ನಾಳೆ ದಿನ ಏನಾಗುತ್ತೆ ಇದು ಪರಿಣಾಮ? ಸ್ವಲ್ಪ ಕೊಡೋಣ ಹಂಗಂತ ಕೊಟ್ಬಿಡೋಣ, ಏನೋ ನನ್ನ ಮಗಳು ಸಾಕ್ತಾಳೇನೋ ಆಸೆಗೆ ನಾನು ಇವತ್ತು ಕೊಡ್ಬೋದು, ನಾಳೆ ದಿನ ಪರಿಣಾಮ ಏನಾಗುತ್ತೆ ಇದು? ದುರಾಸೆಗೆ ಏನಾಗ್ಬಿಡುತ್ತೆ ಹೇಳಿ ಸರ್? ನಾನು ಮನೆ ಮಠ ಎಲ್ಲ ಮಾರ್ಕೊಂಡು ಬೀದಿಗೆ ನಿಂತ್ಕೊಬೇಕಾಗುತ್ತೆ ನಾನು. ಇವತ್ತೇ ಎಲ್ಲ ಅವಳು ಕೇಳಿರೋದು ಇವಾಗ ಹೇಳ್ತಾವಳು ಅದನ್ನೆಲ್ಲ. ನಾನು ಯಾವಾಗ ಹಿಂಗೆ ಕರ್ಕೊಂಬಂದು ಆವಾಗ ಹೇಳಿದ್ದವಳು. ಇಷ್ಟು ಆಸೆ ಬುರ್ಕ ಅಂತ ನಮ್ಗೆ ಗೊತ್ತಾಗಲಿಲ್ಲ.
ಇದು ಫೋನ್ ಕಿತ್ಕೊಂಡಾಗ ನಿಮ್ಗೇನು ಆತಂಕ ಇತ್ತ ಹಿಂಗೆ?
ಅದೇ ಆತಂಕ. ಫೋನ್ ಯಾವಾಗ ಇವಳು ಮಾಡಲಿಲ್ವ ಸರ್, ಅವ್ರ ತಾಯಿಗೆ ಮಾಡಿಬಿಟ್ಟೆ ನಾನು, ಸರಸ್ವತಮ್ಮವ್ರಿಗೆ ಮಾಡಿದೆ. ಅದಕ್ಕೆ ಅವ್ನು ಏನೇನು ನಮ್ಮ ಅಮ್ಮಂಗೆ ಮಾಡಿದ್ಯಾ, ಏನೇನು ನಮ್ಮ ನಮಗೆ ಈಗ ಫೋನ್ ಅವ್ರ ವಾಯ್ಸ್ ಕೇಳಿಸ್ತಿಲ್ಲ ಸರ್, ಜ್ಞಾನ ಹೋದಂಗೆ ಆಗ್ಬಿಡ್ತು ನನಗೆ. ಏನು ಮಾಡಿಬಿಟ್ರು ಏನು ಆಯಿತು ಅಂತ. ಅದಕ್ಕೆ ಈ ಥರ ಕೆಟ್ಟ ಬಿಟ್ಟ ಅವಾಗ ಮಾತಾಡೋಕ್ಷ ನನ್ನ ತಂಗಿ ಕಿತ್ಕೊಂಡು ನನಗೇನು ಆಗ್ಬಿಡುತ್ತೆ ಅಂತ. ಅವಾಗ ಅವಳನ್ನೂ ಬಿಡಲಿಲ್ಲ. ನಮ್ಮ ಭಾವ ಮಾತಾಡಿದ್ರು, ಅವ್ರನ್ನೂ ನೀವು ಯಾರು ಮಾತಾಡೋಕ್ಕೆ, ಅವ್ರನ್ನೂ ಅಂದ್ರು. ಒಬ್ಬರನ್ನಲ್ಲ ಸರ್, ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಯಾರಿಗೂ ಇಲ್ಲ.
ಈ ಥರ
ನನ್ನ ಪ್ರಕಾರ ನೀವು ಸ್ವಲ್ಪ ಬೇಗ ಎಚ್ಚೆತ್ಕೊಂಡಂಗೆ ಆಯಿತು.
ಒಂದು ಜೀವ ಉಳಿಸ್ತೀವಿ ಅನ್ನಂಗೆ ಆಯ್ತು ಅಷ್ಟೇ, ಇನ್ನೇನ.
ಇನ್ನೂ ಸ್ವಲ್ಪ ಟೈಮ್ ಬಿಟ್ಟಿದ್ರೆ
ಹಾಂ, ಅದೊಂದು ಮಾತ್ರ ಇವಾಗ ಖಂಡಿತ ಇನ್ನೇನು ನಾವು ಮಾಡೋಕ್ಕಾಗಲಿಲ್ಲ. ಅದೊಂದು ಅವಳನ್ನ ಕರ್ಕೊಂಬಂದಿದ್ದು ದೇವರು ನಮ್ಮ ಕಡೆ ಅದೊಂದು ಇದ್ದ ಅಂತ ಅಂದ್ಕೊಳ್ತೀವಿ. ಹೋಗ್ತೀವಿ, ಕತ್ಲೆ ಮನೆ ಸರ್, ಹೆಂಗಿದೆ ಇದ್ಲು ಅಂದರೆ ನಮಗೆಲ್ಲ ಹಂಗೆ ಅಷ್ಟು ಶಾಕ್ ಆಗೋಯ್ತು.
ಚೆನ್ನಾಗಿ ಸಾಕಿದ್ರಿ, ಬೆಳೆಸಿದ್ರಿ.
ಹಾಂ, ಅಯ್ಯೋ ಸಾರ್, ನಾವು ಸಾಕಿದ್ದದು ನಮ್ಮ ಏರಿಯಾಗೆ ಬಂದು ನೋಡಿ ಸರ್ ಹೆಂಗೆ ಬೆಳೆಸಿದ್ವಿ ನಮ್ಮ ಮಗಳನ್ನ ಅಂತ. ಆಮೇಲೆ ಅವಳು ಅಷ್ಟೇ ಒಳ್ಳೆ ಹೆಸರಿಂದ ಬದುಕಿದಳು ಸರ್ ಅಲ್ಲಿ.
ಅಲ್ಲೆಲ್ಲೋ ಇದಕ್ಕೆ ಕೊಟ್ಟಂಗೆ ಆಗ್ಬಿಡ್ತು ನೀವು.
ಹ್ಞೂ, ನಾವೇನು ಅಂದ್ಕೊಂಡ್ವಿ, ಒಳ್ಳೆ ಅಧಿಕಾರದಲ್ಲಿರ್ತಾರೆ, ಒಳ್ಳೆ ವ್ಯಕ್ತಿತ್ವ, ಮತ್ತು ಅದಕ್ಕಿಂತ ಒಂದು ರೆಸ್ಪೆಕ್ಟ್ಫುಲ್ಲಾಗಿರ್ತಾರೆ ಅಲ್ವಾ, ಒಂದು ಪೋಸ್ಟಲ್ಲಿರೋ ಮಕ್ಕಳು ಒಂದು ರೆಸ್ಪೆಕ್ಟ್ಫುಲ್ಲಾಗಿರ್ತಾರೆ, ಆ ಥರ ಅಂದ್ಕೊಂಬಿಟ್ಟೆ ನಾನು.
ಅಷ್ಟು ಚೆನ್ನಾಗಿ ಸಾಕು ಬೆಳೆಸಿ.
ಮತ್ತು ಹೆಂಗೋ ಹೆಂಗೆಂಗೋ ಬಂದಿದ್ರೆ ಅದನ್ನು ಓದಿ ಬಂದಿರೋ ಹುಡುಗ ಅಂತ ಆ ಥರದಲ್ಲಿ ನಾನು ಯೋಚನೆ ಮಾಡಿದೆ ಸರ್, ಇನ್ನೇನಿಲ್ಲ. ಎಲ್ಲರೂ ಹೇಳಿದ್ರು ಇನ್ಸ್ಪೆಕ್ಟ್ರ್ ಕೊಡಬೇಡ, ಇನ್ಸ್ಪೆಕ್ಟ್ರ್ ಕೊಡಬೇಡ, ನನ್ನ ತಂಗಿನೊಂದ್ಸಲಿ ಕೊಟ್ಟು ನಮ್ಮ ಪ್ರಾಬ್ಲಮ್ ಆಗಿತ್ತು.
ಈಗ ನೋಡಿದೆ ಕೈಯಲ್ಲೆಲ್ಲ ಫುಲ್ ಗಾಯ,
ಅಯ್ಯೋ ಸರ್, ನಾವು ಅದನ್ನು ನೋಡ್ಬಿಟ್ಟು ಅಲ್ಲೇ ಜ್ಞಾನ ಹೋದಂಗೆ ಆಗ್ಬಿಡ್ತು ಸರ್ ನನಗೆ. ಕಾರಲ್ಲಿ ತೋರಿಸ್ತಾಳೆ ಒಂದೊಂದು ಪಾರ್ಟ್ ಪಾರ್ಟು. ಅವ್ರಿಗೇನು ತಾಯಿ ಹೆಣ್ಣಲ್ವ ಸರ್, ಇಕ್ಕು ಇಕ್ಕು ಅಂತೇಳಲ್ಲ, ಅವಳು ಹೆಣ್ಣಲ್ವ ಸರ್,
ಕಿವಿ ಫುಲ್ಲು ಡ್ಯಾಮೇಜ್ ಆದಂಗೆ ಕಾಣಿಸ್ತಾ ಇದೆ.
ಅಲ್ವಾ ಸರ್? ಇವಾಗ ಅದು ಮರ್ಕಳ್ಸೋಕ್ಕಾಗತ್ತೆ ಸರ್? ಒಂದೊಂದು ಪಾರ್ಟ್ ಪಾರ್ಟು ಡ್ಯಾಮೇಜ್ ಮಾಡಿದಾನಲ್ಲ ದುಡ್ಡಿಗಾಗಿ ಸರ್. ನಾನು ಒಂದು ವರ್ಷದಿಂದ ಸರ್ ನಿಜವಾಗ್ಲೂ ಮಲಗಿಲ್ಲ ನಮ್ಮ ಮನೆಯವರು ನಾನು ಸರ್. ಅವ್ರನ್ನ ನೋಡಿ ಹೆಂಗಾಗೋಗಿದ್ದಾರೆ, ಕೆಟ್ಟ ಕೆಟ್ಟದಾಗಿ ನಮ್ಮನ್ನ ಬೈಯೋದಂತೆ ಸರ್. ಈ ಅಪ್ಪ ಅಮ್ಮನ ಮದುವೆ ಮಾಡಿಕೊಟ್ಟಿದ್ದಲ್ಲ ಅಂತ ಈ ಥರ ಎಲ್ಲ ಬೈಸ್ಕೊಳಕ್ಕೆ ಅವಳನ್ನ ಎಷ್ಟು ಅವಳಿಗೆ ನೋವಾಗಿರಲ್ಲ. ರೆಕಾರ್ಡಿಂಗ್ ಹಾಕ್ಕೊಂಡು ಹುಡುಗಿ ಕೈಲಿ ನನ್ನ ಕೆಟ್ಟ ಕೆಟ್ಟದಾಗಿ ಅದೇನೋ ಡ್ರಿಂಕ್, ತಾಯಿ ನಿಮ್ಮಮ್ಮ ಡ್ರಿಂಕ್ಸ್ ಮಾಡಲ್ವಾ ಇನ್ನೇನಂತಾರೆ ಸರ್ ಹಿಂದೆಗಡೆ ಇದ್ದಾಗ, ಹೌದು ನಮ್ಮಮ್ಮ ಮಾಡ್ತಾರೆ ಅಂತಾಳೆ, ನೀನು ಮಾಡಲ್ವಾ, ನಿಮ್ಮಮ್ಮ ಮಾಡಲ್ವಾ?
ನಿಮ್ಮ ಮಗಳು ಯಾವತ್ತೂ ಖುಷಿಯಾಗೇ ಇರಲಿಲ್ಲ.
ಅಯ್ಯೋ ಸರ್, ಯಾವತ್ತು ಖುಷಿಯಾಗಿ ಇವಾಗ ಹೇಳ್ತಾವಳಲ್ಲ ಸರ್, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ, ಇನ್ನೇನು ಸರ್ ಚೆನ್ನಾಗಿದ್ದೀನಿ ಅಂದಾಗ ನಾವು ಯಾಕೆ ಅವ್ರ ಮಧ್ಯದಲ್ಲಿ ಹೋಗ್ಬೇಕು? ಫೋನ್ ಮಾಡ್ತಿದ್ದೆ ನನಗೆ ಅನ್ನಿಸ್ತಿತ್ತು ಸರ್, ಸಿಕ್ಸ್ ಸೆನ್ಸ್ ಹೊಡಿತಿತ್ತು, ಇವಳಿಗೆ ಏನೋ ಅಲ್ಲಿದೆ ಏನೋ ಹಂಗೆ ಅನ್ನಿಸ್ತಿತ್ತು ಸರ್. ಅದು ಮಾತ್ರ ಸತ್ಯ ನನಗೆ.
ನಾನು ಇನ್ನು ಜಾಸ್ತಿ ನಿಮ್ಮನ್ನ ಸಂಕಟ ಕೊಡೋಕೆ ಇಷ್ಟಪಡಲ್ಲ, ಬಟ್ ಜನ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಮಾತಾಡ್ಸಿದ್ದು. ಕೊನೆದಾಗಿ ಏನು ಕೇಳ್ಕೊತಾರೆ ಅಂದ್ರೆ ಶಿಕ್ಷೆ ಆಗಬೇಕು ಅನ್ನೋದು ಒತ್ತಾಯನ ಹೇಗೆ?
ಅಯ್ಯೋ ನಿಜವಾಗ್ಲೂ ಸರ್, ನಾನು ಎಲ್ಲಾರನ್ನೂ ಕೇಳ್ಕೊಳ್ಳೋದು, ದಯವಿಟ್ಟು ಅವ್ರಿಗೊಂದು ಶಿಕ್ಷೆ ಕೊಡಲೇಬೇಕು ಸರ್. ಅವರು ಎಲ್ಲ ಅನುಭವಿಸ್ಲೇಬೇಕು ಸರ್. ನಮ್ಮ ಮಗಳಿಗಾಗಿದ್ದು ನಾವು ಅವ್ರಿಗೆ ಹಾಕ್ಬೇಕಲ್ವ ಸರ್?
ಈಗ FIR ಆಗಿ ನನ್ನ ಪ್ರಕಾರ ಒಂದು ವಾರದ ಮೇಲಾಯ್ತು.
ಏನೂ ಮಾಡಿಲ್ಲ, ಏನೂ ಆಗಿಲ್ಲ ಸರ್. ಆಗ್ಬೇಕು ಅವ್ರು, ನನ್ನ ಮಗಳಿಗಾಗಿರೋ ನಾವು ಅವ್ರಿಗಾಗಬೇಕು.
ನೀವು ಮತ್ತೆ ಹೇಳೋದು ಯಾವುದೇ ಪ್ರಭಾವ ಬಳಸಿ ಇನ್ನೊಂದು ಬಳಸಿ ತಪ್ಪಿಸ್ಕೊಳ್ಳೋ ಪ್ರಯತ್ನ ಆಗಬಾರ್ದು ಪೊಲೀಸ್ ಅಧಿಕಾರಿ ಅನ್ನೋ ಕಾರಣಕ್ಕೆ.
ಹಾಂ, ಆಗಬಾರ್ದು ಆಗಬಾರ್ದು, 101% ಆಗಬಾರ್ದು ಸರ್ ಅವ್ರಿಗೆ. ಇನ್ನೊಂದು ಹೆಣ್ಮಕ್ಳಿಗೆ ಇನ್ನೊಂದು ಕಡೆ ಹೋಗಿ ಮದುವೆ ಮಾಡ್ಕೊಳ್ಳೋದು ಯಾವುದೂ ಆಗಬಾರ್ದು ಅವ್ರಿಗೆ.
ಓಕೆ ಓಕೆ ಅಮ್ಮ, Okay, ಇದು PSI kishore ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವರ್ಷ ಅವರ ತಾಯಿಯ ಮಾತು.
Thank you sir.
ಇನ್ನು ಜಾಸ್ತಿ ನಾನು ಅವ್ರನ್ನ ಕೆಣಕೋಕೆ ಹೋಗಲ್ಲ, ಒಂದಷ್ಟು ವಿಚಾರ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ನಾನು ನಿಮ್ಮ ಮುಂದೆ ಒಂದಷ್ಟು ಸಂಗತಿಯನ್ನು ಇಡುವಂಥ ಕೆಲಸವನ್ನು ಮಾಡಿದೆ. ಈ ರೀತಿಯಾದಂಥ ಸಂಕಟ, ನೋವು ಯಾವ ಹೆಣ್ಣು ಹೆತ್ತಂಥವರಿಗೂ ಕೂಡ ಆಗಬಾರದು. ನೋಡೋಣ ಮುಂದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕಾನೂನು ಪ್ರಕ್ರಿಯೆ ಆಗುತ್ತೆ ಅಂತ ಹೇಳಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.